ದಿನಾಂಕ 23-10-2025ರ ರಾತ್ರಿ 11 ಗಂಟೆಯಿಂದ 24-10-2025ರ ಬೆಳಗಿನ ಜಾವ 5:30ರ ಅವಧಿನಲ್ಲಿ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಜ್ಯೋತಿಗೌಡನಪುರ ಎಂಬ ಗ್ರಾಮದಲ್ಲಿ ಬುದ್ಧ ವಿಹಾರದಲ್ಲಿದ್ದಂತಹ ಬುದ್ಧ ವಿಗ್ರಹ ಹಾಗೂ ಅಂಬೇಡ್ಕರ್ ಅವರ ವಿಗ್ರಹವನ್ನ ಧ್ವಂಸಗೊಳಿಸಿರ್ತಕ್ಕಂಥದ್ದು ಹಾಗೂ ಅಂಬೇಡ್ಕರ್ ಅವರ ಒಂದು ಫ್ಲೆಕ್ಸ್ ಅನ್ನ ವಿರೂಪಗೊಳಿಸಿರ್ತಕ್ಕಂಥದ್ದು ಹಾಗೂ ಎರಡು ಕಬ್ಬಿಣದ ಬೋರ್ಡ್ಗಳಲ್ಲಿದ್ದಂತಹ ಅಂಬೇಡ್ಕರ್ ಭಾವಚಿತ್ರವನ್ನ ವಿರೂಪಗೊಳಿಸಿದಂತಹ ಘಟನೆ ನಡೆದಿರೋದ್ರ ಬಗ್ಗೆ ಮಾಹಿತಿ ಬಂದಿತ್ತು. ನಂತರ ಆ ಗ್ರಾಮದ ಒಬ್ಬ ಮುಖಂಡರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಪ್ರಸನ್ನ ಅಂತಕ್ಕಂಥವರು ದೂರನ್ನ ನೀಡಿದ ಆಧಾರದ ಮೇಲೆ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಾವು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡ್ವಿ. ಇದು ಅಂಬೇಡ್ಕರ್ ಹಾಗೂ ಬುದ್ಧ ಅವರಿಗೆ ಮಾಡಿರ್ತಕ್ಕಂಥ ಅವಮಾನದಂತಹ ಒಂದು ಗಂಭೀರ ಪ್ರಕರಣ ಆಗಿದ್ರಿಂದ ತಕ್ಷಣಕ್ಕೆ ನಮ್ಮ ಜಿಲ್ಲಾ ವ್ಯಾಪ್ತಿನಲ್ಲಿರ್ತಕ್ಕಂಥ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡಂತಹ ಏಳು ತಂಡಗಳನ್ನ ನಾವು ರಚನೆ ಮಾಡಿ ತನಿಖೆಯನ್ನ ಮುಂದುವರಿಸಿದ್ವಿ. ಈ ತಂಡದವರು ಒಟ್ಟು ಜ್ಯೋತಿಗೌಡನಪುರ ಹಾಗೂ ಸುತ್ತಮುತ್ತಲ ಗ್ರಾಮ ಹಾಗೂ ಚಾಮರಾಜನಗರ ಜಿಲ್ಲೆಯ ಇತರ ಸ್ಥಳಗಳಲ್ಲಿ ಬರ್ತಕ್ಕಂಥ 86 ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಟ್ಟು 1877 ಫೋನ್ ನಂಬರ್ಗಳ ಸಿಡಿಆರ್, ಕಾಲ್ ಡೀಟೇಲ್ಸ್ ರೆಕಾರ್ಡ್ಸ್ಗಳನ್ನ ಪರಿಶೀಲನೆಯನ್ನ ನಡೆಸಿ 24 ಸ್ಥಳಗಳಲ್ಲಿ ಸೆಲ್ ಐಡಿ, ಟವರ್ ಡಂಪ್ಗಳನ್ನ ಪಡ್ಕೊಂಡು ಪರಿಶೀಲನೆಯನ್ನ ನಡೆಸಿರ್ತಾರೆ. ಹಾಗೂ ಅದರ